ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮದಲ್ಲಿ ಫೆಬ್ರವರಿ ಇಪ್ಪತ್ತೆಂಟರಂದು ಆಯೋಜಿಸಿರುವ ಮೂರನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆಗಳನ್ನು ಶಾಸಕರು ಹಾಗೂ ರಾಜ್ಯದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆಯವರು ಬಿಡುಗಡೆಗೊಳಿಸಿದರು.
ದಾಂಡೇಲಿ ನಗರಸಭೆಯ ಸಭಾಭವನದಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ ಶಾಸಕ ಆರ್ ವಿ ದೇಶಪಾಂಡೆ ಮಾತನಾಡಿ, ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಕನ್ನಡ ಕಟ್ಟುವ ಕೆಲಸ ಮಾಡುತ್ತಿದೆ. ಈ ಬಾರಿಯ ಸಮ್ಮೇಳನ ಗ್ರಾಮೀಣ ಪ್ರದೇಶದಲ್ಲಿ ಆಯೋಜಿಸಿದ್ದು ಸಂತೋಷದ ಸಂಗತಿ. ಕನ್ನಡ ನಮ್ಮ ತಾಯಿ ಭಾಷೆ. ಸಾಹಿತ್ಯ ಜಾತ್ರೆ ಅತ್ಯಂತ ಸಡಗರದಿಂದ ನಡೆಯಬೇಕು. ಸಮ್ಮೇಳನದ ಯಶಸ್ವಿಗೆ ಪ್ರತಿಯೊಬ್ಬರೂ ಸ್ವಯಂ ಪ್ರೇರಣೆಯಿಂದ ಸಹಕರಿಸಬೇಕು ಎಂದರು.
ಈ ಸಮ್ಮೇಳನ ಯಶಸ್ವಿ ಆಗಬೇಕಾದ್ರೆ ಯಾರು ಸಾಧ್ಯ ಎಲ್ಲರೂ ಸಹಕಾರ ಮಾಡ್ತಾರೆ. ಕೇವಲ ಒಂದೇ ಒಂದು ಆರ್ಥಿಕ ಸಹಕಾರ ಇರುವುದಿಲ್ಲ, ಆರ್ಥಿಕ ಸಹಕಾರ ಬೇಕು, ಅದ್ರ ಜೊತೆ ಬಾಕಿ ಬಹಳ ಸಹಕಾರಗಳು ಇರ್ತವೆ. ಪೆಂಡಾಲ್ ಆಗಬೇಕು, ಕುರ್ಚಿ ಆಗಬೇಕು, ಲೌಡ್ ಸ್ಪೀಕರ್ ಬೇಕು, ಬೇಕಾಗಿಲ್ಲ. ಹಾಗಾಗಿ ಇದು ಯಶಸ್ವಿ ಆಗಬೇಕು, ಯಶಸ್ವಿ ಆಗ್ತದೆ ನನ್ನ ವಿಶ್ವಾಸ ಇದೆ. ನಮ್ಮ ಕನ್ನಡ ಸಾಹಿತ್ಯ ಇದು ಒಂದು ಶ್ರೀಮಂತ ಸಾಹಿತ್ಯ. ಇನ್ನೂ ಅದು ಶ್ರೀಮಂತ ಮಾಡಲಿಕ್ಕೆ ನಮ್ಮ ನಿಮ್ಮೆಲ್ಲರ ಪ್ರಯತ್ನ ಆಗಬೇಕು. ಇದು ನಮ್ಮ ಕರ್ತವ್ಯದ ಪ್ರತಿಯೊಬ್ಬರು ಭಾವಿಸ್ಬೇಕು. ಮೊದಲೇ ನಾವು ಭಾರತೀಯರು.
ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಹಳಿಯಾಳ, ದಾಂಡೇಲಿ ಹಾಗೂ ಉಳುವಿಯಲ್ಲಿ ನಡೆದಿರುವ ಎಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೂ ಶಾಸಕರು ಸಹಕರಿಸಿದ್ದಾರೆ. ಅವರಿಗೆ ಕಸಾಪ ಬಳಗದಿಂದ ಧನ್ಯವಾದ ತಿಳಿಸಿದರು.
ಆ, ಈ ಈ ಕಾರ್ಯಕ್ರಮ ಅತ್ಯಂತ ತುರ್ತಾಗಿ ಇವತ್ತು ದೇಶಪಾಂಡೆ ಸಾಹೇಬರು ದಾಂಡೇಲಿಗೆ ಬರ್ತಾ ಇರೋದನ್ನು ಗಮನಿಸಿ ನಾವು ಆಮಂತ್ರಣ ಪತ್ರಿಕೆಯ ಬಿಡುಗಡೆಯನ್ನ ಅವರ ಆ, ಅಮೃತ ಹಸ್ತದಿಂದಲೇ ಮಾಡಬೇಕನ್ನೋ ವಿಚಾರಕ್ಕಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದೇವೆ. ನಮಗೆ ಉಳಿವೆಯಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಶಾಸಕರು ನೀಡಿದ ಸಹಕಾರವನ್ನ ನಾವು ಯಾವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ತದನಂತರದಲ್ಲಿ ಹಳಿಯಾಳದಲ್ಲಿ ನಡೆಯುವ, ದಾಂಡೇಲಿಯಲ್ಲಿ ನಡೆಯುವ, ಜೊಯ್ಡಾದಲ್ಲಿ ನಡೆಯುವ ಪ್ರತಿ ವರ್ಷದ ಸಮ್ಮೇಳನಕ್ಕೂ ಕೂಡ ಅವರು ತಮ್ಮ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನವಾಯಿ, ಪೌರಾಯುಕ್ತ ವಿವೇಕ್ ಬನ್ನೆ, ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ನಗರಸಭೆ ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸುರೇಶ್ ಕಾಮತ್ ಅವರು ಸ್ವಾಗತಿಸಿದರು. ಕಸಾಪ ತಾಲೂಕು ಅಧ್ಯಕ್ಷ ನಾರಾಯಣ್ ನಾಯ್ಕ್ ವಂದಿಸಿದರು. Canara plus news, Dandeli.